ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಯಾರು ಸಹಕಾರ ಕೊಡ್ತಾರ ಅವರಿಗೆ ಕಾನೂನಿನ ಪ್ರಕಾರ ಶಿಕ್ಷೆ ಇದೆ. ನಿಮಗೆಲ್ಲರಿಗೂ ಗೊತ್ತಿದೆ, ಎರಡು ವರ್ಷ ಜೈಲು ಶಿಕ್ಷೆ, ಒಂದು ಲಕ್ಷ ರೂಪಾಯಿ ದಂಡ ಇದೆ. ಯಾಕೆ ಬಾಲ್ಯ ವಿವಾಹ ಮಾಡಬಾರ್ದು ಅಂತ ಹೇಳಿದ್ರೆ, ಮದುವೆ ಆದ್ರೆ ಅವರು ಹದಿನೆಂಟು ವರ್ಷದ ಒಳಗೆ ಅಥವಾ ಇಪ್ಪತ್ತೊಂದು ವರ್ಷದ ಗಂಡು ಮಗು ಮದುವೆ ಆದ್ರೆ ಅವರಿಗೆ ಕುಟುಂಬ ನಡೆಸಲಿಕ್ಕೆ ಕಷ್ಟ ಆಗ್ತದೆ. ಇನ್ನು ಶಾರೀರಿಕವಾಗಿರ್ಬೋದು, ಮಾನಸಿಕವಿರಬಹುದು, ಆ ಮಾನಸಿಕವಾಗಿ, ಬೌದ್ಧಿಕವಾಗಿ, ಸಾಮಾಜಿಕವಾಗಿ ಅವರಿಗೆ ಜೀವನ ನಡೆಸಲಿಕ್ಕೆ ತುಂಬಾ ಕಷ್ಟಕರ ಆಗ್ತದೆ. ಇನ್ನೊಂದು ಗರ್ಭಪಾತದ ಸಮಸ್ಯೆ ಬರ್ಬೋದು. ಗರ್ಭ ಧರಿಸಲು ಅವರು ಒಂದು ಪಕ್ವವಾಗಿರುವುದಿಲ್ಲ ಅಂತ ಹೇಳಿ ನಮ್ಮ ಕಾನೂನು ಹೇಳ್ತದೆ. ಇನ್ನೊಂದು ಹುಟ್ಟಿದ ಮಕ್ಕಳು ಇರ್ಬೋದು, ಅವರು ಅಂಗವಿಕಲರಾಗಿ ಹುಟ್ಟುವ ಸಾಧ್ಯತೆ ಇದೆ, ಅಥವಾ ಪೌಷ್ಟಿಕತೆ ಕೊರತೆ ಇರುವ ಮಕ್ಕಳಾಗಿ ಹುಟ್ಟುವ ಸಾಧ್ಯತೆ ಇರುವುದರಿಂದ ಈ ಎಲ್ಲ ವಿಷಯಗಳನ್ನು ಮನಗಂಡು ನಮ್ಮ ಸರ್ಕಾರ ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯನ್ನು ಎರಡ್ ಸಾವಿರದ ಆರರಲ್ಲಿ ಜಾರಿಗೆ ತಂದಿದೆ. ಇದು ಕಾನೂನು ನಿಷೇಧ ಮಾಡಿದೆ. ನಾನು ಹೇಳಿದಾಗೆ ಇದಕ್ಕೆ ಯಾರು ಸಹಕಾರ ಕೊಡ್ತಾರ ಅವರಿಗೆ ಎರಡು ವರ್ಷ ಜೈಲು, ಒಂದು ಲಕ್ಷ ರೂಪಾಯಿ ದಂಡ ಇದೆ. ಒಂದು ವೇಳೆ ಅಂತಹ ಪದ್ಧತಿ ಅಥವಾ ಅಂತಹ ವಿವಾಹ ಕಂಡು ಬಂದ್ರೆ ನಾವು ಆ ಜಿಲ್ಲಾಧಿಕಾರಿಗೆ ಇರ್ಬೋದು, ಶಿಶು ಮತ್ತು ಆ ಶಿಶು ಯೋಜನಾ ಅಭಿವೃದ್ಧಿ ಅಧಿಕಾರಿಗೆ ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಯೋಜನೆ ಅಧಿಕಾರಿಗಳಿಗೆ ಅಥವಾ ಪಿ ಡಿ ಒಗಳಿರ್ಬೋದು, ಕಂದಾಯ ನಿರೀಕ್ಷಕರಿಗಿರ್ಬೋದು, ಇವರಿಗೆ ನಾವು ದೂರನ್ನು ಕೊಡಬೇಕು ಅಂತ ಹೇಳಿ ನಮ್ಮ ಇಲಾಖೆ ಹೇಳ್ತದೆ. ತದನಂತರ ಆ ಸಾಮೂಹಿಕ ವಿವಾಹ, ಇದನ್ನೊಂದು ನಾನು ಹೇಳಲೇಬೇಕಾಗ್ತದೆ. ಹತ್ತರಲ್ಲಿ ಹನ್ನೊಂದು ನಡೆದು ಹೋಗ್ತದೆ, ಗೊತ್ತೇ ಆಗುದಿಲ್ಲ ಅಂತ ಹೇಳಿ. ಈಗ ಆಗ ಆಗುದಿಲ್ಲ. ಸಾಮೂಹಿಕ ಸಾಮೂಹಿಕ ವಿವಾಹ ಮಾಡಬೇಕಾದ್ರೂ ಮೂರು ತಿಂಗಳ ಮುಂಚೆ ನಾವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇರ್ಬೋದು, ಶಿಶು ಯೋಜನಾ ಅಭಿವೃದ್ಧಿ ಅಧಿಕಾರಿಗಳ ಪರ್ಮಿಷನ್ ತಗೊಳ್ಬೇಕು ಅಂತ ಹೇಳಿ ಕಾನೂನು ಮಾಡಿದೆ. ಇನ್ನು ಆ ಒಂದು ವಿವಾಹ ಆಗ್ಬೇಕಾದ್ರೂ ಕೂಡ ಆ ಇದು ಗ್ರಾಮ ವಾಸ್ತವ್ಯ ಪ್ರಮಾಣ ಪತ್ರ ಬೇಕು, ಮತ್ತೆ ಮೊದಲಾದ ಆ ಇದು ವಯಸ್ಸಿನ ದೃಢೀಕರಣ ಪತ್ರ ಇರ್ಬೋದು, ಇದೆಲ್ಲ ಇದೆ ಕ್ರಮ. ಈಗ ಇನ್ನೊಂದು ಮಾರ್ಪಾಡು ಮಾಡಿದ್ದಾರೆ, ಏನಂತ ಹೇಳಿದ್ರೆ ಶಾಲಾ ಮುಖ್ಯ ಶಿಕ್ಷಕರ ಒಂದು ದೃಢೀಕರಣ ಪತ್ರವನ್ನು ಕೂಡ ಕೇಳಿದ್ದಾರೆ. ಇನ್ನು ಮುಂದೆ ನಾನು ಸಾಕ್ತೇನೆ, ಬಾಲ ಕಾರ್ಮಿಕರ ನಿಷೇಧ ಕಾಯ್ದೆ. ನಿಮಗೆ ಗೊತ್ತಿದೆ, ಮಕ್ಕಳ ಶೈಕ್ಷಣಿಕ ಮತ್ತು ದೈಹಿಕ ಚಟುವಟಿಕೆಗಳಿಗೆ ಇರ್ಬೋದು ಅಥವಾ ಮಗುವಿನ ಬಾಲ್ಯವನ್ನು ಕಸಿದುಕೊಳ್ಳುವ ಒಂದು ಸಾಮಾಜಿಕ ಪಿಡುಗು ಅಂತ ಹೇಳ್ಬೋದು ಬಾಲ ಕಾರ್ಮಿಕರು. ಯಾಕೆ ಅಂತ ಹೇಳಿದ್ರೆ, ಮಗು ಕಲಿಯುವ ವಯಸ್ಸಿನಲ್ಲಿ ಕಲಿಬೇಕು, ಮಗು ಆಟ ಆಡುವ ವಯಸ್ಸಿನಲ್ಲಿ ಆಟ ಆಡಬೇಕು, ಹಾಗೆ ಇದ್ರೇನೆ ಚಂದ. ಎಲ್ಲೆಲ್ಲಿ ಕಂಡು ಬರ್ತದೆ ಬಾಲ ಕಾರ್ಮಿಕರು, ಎಲ್ಲೆಲ್ಲಿ ಕಂಡು ಬರ್ತಾರೆ ಅಂತ ಹೇಳಿದ್ರೆ, ಬಹುಮುಖ್ಯವಾಗಿ ಕೃಷಿ ಚಟುವಟಿಕೆಯಲ್ಲಿ ಅಥವಾ ಕಾರ್ಖಾನೆಗಳಲ್ಲಿ ಅಥವಾ ಕಾರ್ಪೆಟ್ ತಯಾರಿಕೆ, ಹಿತ್ತಾಳೆ ಕೈಗಾರಿಕೆ ಇಂತಹ ಮುಂತಾದ ಸಂದರ್ಭ ಮುಂತಾದ ಸ್ಥಳಗಳಲ್ಲಿ ಇವರು ಕಂಡು ಬರ್ತಾರೆ. ಆದಷ್ಟು ಈ ಒಂದು ಸಾ ಈ ಬಾಲ ಕಾರ್ಮಿಕರು ಅನ್ನುವಂಥದ್ದೇ ಒಂದು ನಮಗೆ ಸಾಮಾಜಿಕ ಕಳಂಕ ಅಂಥದ್ದು ನಿಮಗೆ ಕಂಡು ಬಂದ್ರೆ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀವೆಲ್ಲ ತಿಳಿಸಿ ಆ ಮಗುವಿನ ಶೈಕ್ಷಣಿಕ ಚಟುವಟಿಕೆಗೆ ನೀವು ಒಂದು ಕಾರಣಕರ್ತರಾಗಬೇಕು. ತದನಂತರ ಯಾಕೆ ಈ ಬಾಲಕಾರ್ಮಿಕರಾಗ್ತಾರ ಅಂತ ಹೇಳಿದ್ರೆ, ಒಂದು ಆರ್ಥಿಕ ಸವಾಲು ಇರ್ಬೋದು, ಮನೆಯಲ್ಲಿ ಸಮಸ್ಯೆ ಇರ್ಬೋದು, ಬಡತನ ಇರ್ಬೋದು, ನಂತರ ವಲಸೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕೆಲಸ ಹುಡುಕಿಕೊಂಡು ಹೋಗುವಾಗ ಮಕ್ಕಳನ್ನು ಸರಿಯಾಗಿ ಶಾಲೆಗೆ ಸೇರಿಸುವುದಿಲ್ಲ, ಅಥವಾ ಕೆಲಸಕ್ಕೆ ತಮ್ಮ ಕೆಲಸಗಳಿಗೆ ಮಕ್ಕಳನ್ನು ಬಳಸಿಕೊಳ್ಳುವಂಥದ್ದು, ಅಥವಾ ಸರಿಯಾದ ಶಿಕ್ಷಣದ ಬಗ್ಗೆ ಮಾಹಿತಿ ಇಲ್ಲದಿರುವುದು, ಅದರ ಬಗ್ಗೆ ಬಾಲಕಾರ್ಮಿಕ ಪದ್ಧತಿಯ ಬಗ್ಗೆ ಸವಿರ ಸವಿವರವಾಗಿ ನಮ್ಮ ಶಿಕ್ಷಕರ ಮಹಾಸಭೆಯಲ್ಲಿ ತಿಳಿಸಬೇಕು ಅಂತ ಹೇಳಿ ನಮ್ಮ ಸರ್ಕಾರ ಹೇಳಿದೆ. ನಾನು ಇದನ್ನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ತೇನೆ. ನಮ್ಮ ಸರ್ಕಾರ ಕಠಿಣವಾದ ಕಾನೂನನ್ನು ಜಾರಿ ಮಾಡಿದೆ, ಇದನ್ನು ನಾವೆಲ್ಲರೂ ಪಾಲಿಸಲೇಬೇಕು. ಸರ್ ಹೇಳಿದಾಗೆ ಆರರಿಂದ ಹದಿನೆಂಟು ವರ್ಷದವರೆಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಎಲ್ಲರಿಗೆ ದೊರಕ್ತಾ ಇದೆ. ಅದರ ಸದುಪಯೋಗವನ್ನು ನಾವು ನೀವೆಲ್ಲರೂ ಪಡ್ಕೊಳ್ಳುವ ಮುಂದಿನ ಮಗುವಿನ ಶಿಕ್ಷಣದ ಪ್ರಗತಿಗೆ ನಾವೆಲ್ಲರೂ ಕಾರಣಕರ್ತರಾಗುವ ಅಂತ ಹೇಳುತ್ತಾ, ಇನ್ನೊಂದು ಬಹುಮುಖ್ಯವಾದ ವಿಷಯ ಅಂತ ಹೇಳಿದ್ರೆ ವಿಶೇಷ ಚೇತನ ಮಕ್ಕಳಿಗೆ ಸಿಗುವಂತ ವಿಶೇಷ ಸೌಲಭ್ಯಗಳು, ಇದು ನಾವು ತಿಳ್ಕೊಳ್ಳೇಬೇಕು. ಯಾರು ವಿಶೇಷ ಚೇತನ ಮಕ್ಕಳು ಅಂತ ಹೇಳಿದ್ರೆ ಕಲಿಯಲು ಅಥವಾ ಸಂವಹನ ನಡೆಸಲು ಮಗುವಿಗೆ ಸಹಾಯದ ಅಗತ್ಯತೆ ಇರುವುದು, ತನ್ನದೇ ದೈನಂದಿನ ಚಟುವಟಿಕೆಗಳನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗದೇ ಇರುವಂತ ಮಗುವಿಗೆ ಸಹಾಯಕರ ಅವಶ್ಯಕತೆಯನ್ನು ಇರುವವರಿಗೆ ನಾವು ವಿಶೇಷ ಚೇತನ ಮಕ್ಕಳು ಅಂತ ಕರೀತೇವೆ. ತುಂಬಾ ರೀತಿ ತುಂಬಾ ವಿಧದ ಇಪ್ಪತ್ತೊಂದು ರೀತಿಯಲ್ಲಿ ನ್ಯೂನ್ಯತೆಯನ್ನು ಗುರುತಿಸಿದ್ದಾರೆ. ಅದರಲ್ಲಿ ನಾನು ಬಹುಮುಖ್ಯವಾಗಿ ಹೇಳ್ತೇನೆ, ದೈಹಿಕ ನ್ಯೂನ್ಯತೆ ಇರ್ಬೋದು, ನಡೆದಾಡ್ಲಿಕ್ಕೆ ಅಥವಾ ದಿನನಿತ್ಯದ ಕೆಲಸ ಮಾಡ್ಲಿಕ್ಕೆ ಆಗದಿರುವಂಥದ್ದು, ಮಾನಸಿಕ ಸಮಸ್ಯೆ ಇರ್ಬೋದು, ಇಂದ್ರಿಯಗಳ ನ್ಯೂನ್ಯತೆ ಇರ್ಬೋದು, ಸಂವಹನದ ನ್ಯೂನ್ಯತೆ ಇರ್ಬೋದು, ಇದೆಲ್ಲ ಸಮಸ್ಯೆಗಳಿದೆ. ಅದಕ್ಕೆ ನಮ್ಮ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿದ್ರೆ, ವಿಶೇಷ ಚೇತನರಿಗೆ ವಿಜ ವಿವಿಧ ಯೋಜನೆಗಳ ಮೂಲಕ ಅನೇಕ ಸೌಲಭ್ಯವನ್ನು ನೀಡಿದೆ. ಅದರಲ್ಲಿ ಆರ್ಥಿಕ ಸಹಾಯಕ್ಕಾಗಿ ಆಧಾರ್ ಯೋಜನೆ ನೆನಪಿಟ್ಟುಕೊಳ್ಳಿ, ಆರ್ಥಿಕ ಸಹಾಯಕ್ಕಾಗಿ ಆಧಾರ್ ಯೋಜನೆ ಇರ್ಬೋದು, ವೈದ್ಯಕೀಯ ಸಹಾಯಕ್ಕಾಗಿ ವೈದ್ಯಕೀಯ ಪರಿಹಾರ ನಿಧಿ, ಇನ್ನು ಶಿಕ್ಷಣಕ್ಕಾಗಿ ಪ್ರೋತ್ಸಾಹಧನ ಮತ್ತು ಟಾಕಿಂಗ್ ಲ್ಯಾಪ್ಟಾಪ್ ಯೋಜನೆಯನ್ನು ಕೂಡ ಜಾರಿಗೆ ಬಂದಿದೆ. ನಂತರ ಸ್ವಉದ್ಯೋಗಕ್ಕಾಗಿ ಹೊಲಿಗೆ ಯಂತ್ರ ಮತ್ತು ಯಂತ್ರ ಚಾಲಿತ ದ್ವಿಚಕ್ರ ವಾಹನಗಳ ವಿತರಣೆ ಕೂಡ ಸರ್ಕಾರ ಮಾಡ್ತಾ ಇದೆ. ನಂತರ ಪ್ರೋತ್ಸಾಹಧನ ಯೋಜನೆ ಅಂತ ಹೇಳಿದ್ರೆ ಪ್ರತಿಭಾವಂತ ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಪ್ರೋತ್ಸಾಹವನ್ನು ಕೂಡ ನೀಡ್ತಾ ಇದೆ. ಇನ್ನು ಅಂಧ ವಿದ್ಯಾರ್ಥಿಗಳಿಗೆ ಅಂದ್ರೆ ಕಣ್ಣು ಕಾಣದಿರುವಂತದ್ದು ಅಥವಾ ಕಣ್ಣಿನ ಸಮಸ್ಯೆ ಇರುವ ಅಂತ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪ್ ಯೋಜನೆಯನ್ನು ಕೊಡ್ತಾ ಇದೆ. ಇನ್ನು ದೃಷ್ಟಿದೋಷ ಇರುವ ಮಗುವಿಗೆ ಬ್ರೈನ್ ಲಿಪಿ ಯೋಜನೆಯನ್ನು ಅಥವಾ ಬ್ರೈನ್ ಲಿಪಿ ಕಿಟ್ ಅನ್ನು ಕೂಡ ವಿತರಿಸ್ತಾ ಇದೆ. ನಂತರ ಸ್ವಉದ್ಯೋಗಕ್ಕಾಗಿ ನಮ್ಮ ಸರ್ಕಾರ ಹೊಲಿಗೆ ಯಂತ್ರ ಇರ್ಬೋದು, ಯಂತ್ರಚಾಲಿತ ವಾಹನವನ್ನು ಕೂಡ ಸರ್ಕಾರ ವಿತರಿಸ್ತಾ ಇದೆ. ಆದುದರಿಂದ ಈ ಸಭೆಯಲ್ಲಿ ವಿನಂತಿಸುವುದೇನಂತ ಹೇಳಿದ್ರೆ, ಅಂತ ಮಕ್ಕಳು ನಿಮಗೆ ಕಂಡು ಬಂದಲ್ಲಿ ನಮ್ಮ ಗಮನಕ್ಕೆ ತನ್ನಿ. ಈ ಯೋಜನೆಗಳ ಸದುಪಯೋಗಗಳನ್ನು ತಾವೆಲ್ಲರೂ ಪಡ್ಕೊಂಡು ಆ ಮಗುವಿನ ಒಂದು ಯಶಸ್ವಿ ಜೀವನಕ್ಕೆ ನಾವೆಲ್ಲರೂ ಕೈ ಜೋಡಿಸುವಂತ ಹೇಳುತ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ.
ಪ ನಿ ಸ ನಿ ಪ ಮ ಗ ಮ ಗ.